Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಕನಸಿನಲ್ಲಿ ಬೆಚ್ಚಿ ಬೀಳ್ತಾ ಇದ್ದೀರಿ, ಯಾರೆಲ್ಲ ತುಂಬ ಭಯದಿಂದ ಬೆದರೋಗಿದ್ದೀರಿ, ನಮಗೆ ದೃಷ್ಟಿಯಾಗಿದೆ, ಏನು ಮಾಡಿದ್ರು ಕೂಡ ಕಡಿಮೆ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ಬಿಸ್ನೆಸ್ ಅನ್ನೋವಂಥದ್ದು ಆಗ್ತಾ ಇಲ್ಲ, ನಾವೇನು ಮಾಡಬೇಕು ಅನ್ನೋವಂಥವ್ರು ಖಂಡಿತವಾಗ್ಲೂ ಇವಾಗ ನಾನು ಹೇಳ್ಕೊಡೋವಂಥ ಒಂದು ಬೀಜಾಕ್ಷರಿ ಮಂತ್ರ ಯಾವುದೇ ರೀತಿ ವ್ರತ ಮಾಡಬೇಕಾಗಿಲ್ಲ, ಉಪವಾಸ ಮಾಡಬೇಕಾಗಿಲ್ಲ, ಹೋಮ ಹವನಗಳನ್ನು ಸಹ ಮಾಡೋ ಹಾಗಿಲ್ಲ. ಸರಳವಾಗಿ ನೀವು ಈ ಒಂದು ಮಂತ್ರ ಮಂತ್ರ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಬೇಕು. ಇದು ನಿಮಗೆ ಒಂದು ಬ್ರಾಹ್ಮಿ ಮುಹೂರ್ತದ ಮಂತ್ರ ಆಗಿರುತ್ತೆ. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಂದರೆ ನಾವು ಬೆಳಗ್ಗೆ ಎದ್ದೇಳಬೇಕಪ್ಪ, ಅಷ್ಟೊತ್ತಿಗೆ ಸ್ನಾನ ಮಾಡಬೇಕು ಅನ್ನೋದಂಥದ್ದು ಏನೂ ಇಲ್ಲ. ನೀವು ಎದ್ದು ಮನಸ್ಸೊಂದು ಸ್ವಚ್ಛ ಇರಬೇಕು, ನಂಬಿಕೆ ಅನ್ನುವಂಥದ್ದು ತುಂಬ ಮುಖ್ಯವಾಗುತ್ತೆ. ನಂಬಿಕೆ ಇಟ್ಟು ನೀವು ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಹೇಳಿದ್ದೆ ಆದರೆ ನೀವು ಏನು ಅಂದ್ಕೊಂಡು ಕೆಲಸ, ಇವಾಗ ಏನೇ ಒಂದು ನಿಮಗೆ ಕೆಲಸಗಳು ಇರಬಹುದು, ಆ ತಾಯಿ ವರಾಹಿ ಅಮ್ಮನವರಲ್ಲಿ ಕೇಳ್ಕೊಳ್ಬೇಕು. ವರಾಹಿ ಅಮ್ಮನವರ ರೂಪ ಮಾತ್ರ ನಮಗೆ ಸ್ವಲ್ಪ ಭಯ ಥರ ಇರುತ್ತೆ. ಆದರೆ ವರಾಹಿ ಅಮ್ಮನವರ ಮನಸ್ಸು ಅನ್ನುವಂಥದ್ದು ಬೆಣ್ಣೆಗಿಂತ ಸಾಫ್ಟ್ ಅಂತಲೇ ಹೇಳಬಹುದು. ಅಷ್ಟು ಅತಿ ಶೀಘ್ರವಾಗಿ ಕೊಡೋವಂಥ ದೇವರು ಅಂತಂದರೆ ವರಾಹಿ ಅಮ್ಮನವರಂತ ಹೇಳಬಹುದು. ನಾವು ನಂಬಿ ಪೂಜೆಯನ್ನು ಮಾಡಿದ್ದೇ ಆದರೆ ತುಂಬ ಅಂದರೆ ತುಂಬ ತಾಯಿ ಸಂತುಷ್ಟಳಾಗಿ ನಮಗೆ ಬೇಗನೆ ವರಗಳನ್ನು ಸಿದ್ಧಿಸ್ತಾಳೆ ಅಂತಲೇ ಹೇಳಬಹುದು. ವರಾಹಿ ಅಮ್ಮನವರ ದೇವಸ್ಥಾನಗಳು ತುಂಬ ಕಡೆಗೆ ಸ್ವಲ್ಪ ಕಡಿಮೆನೇ ಇರೋದು. ಆದರೂ ಸಹ ವರಾಹಿ ಅಮ್ಮನವರ ಫೋಟೋ ಇಡೋದಾಗಿರ್ಬೋದು, ಮನೆಯಲ್ಲಿ ನೀವು ಪೂಜೆ ಮಾಡ್ತೀವಿ ಅಂತ ಯಾರನ್ನ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ನಾನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ನಿಮಗೆ ಕಮೆಂಟಲ್ಲಿ ಬರೆದು ತಿಳಿಸ್ತೀನಿ ಅಂತಲೇ ಹೇಳ್ತೀನಿ. ಬನ್ನಿ ಇವಾಗ ಈ ಒಂದು ತಾಯಿಗೆ ನಿಮ್ದು ಏನೇ ಒಂದು ಕೆಲಸಗಳಿರ್ಬೋದು, ಕೋರ್ಟ್ ವ್ಯಾಜ್ಯಗಳಿರ್ಬೋದು, ಪ್ರತಿಯೊಂದು ಅತಿ ಶೀಘ್ರವಾಗಿ ಫಲ ಸಿಗುತ್ತೆ. ಮತ್ತು ನಾವು ಇದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ನಾವು ಮಡಿ ಇರಬೇಕು, ಅದು ಇದು ಅನ್ನೋದು ಏನೂ ಇಲ್ಲ. ನೀವು ಸ್ವಚ್ಛಂದವಾದ ಮನಸ್ಸಿನಿಂದ ನಿಮ್ಮ ಹಾಸಿಗೆಯಲ್ಲಿ ಎದ್ದ ತಕ್ಷಣ ಕಣ್ಣುಮುಚ್ಚಿ ನೀವು ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಷ್ಟೇ. ವರಾಹಿ ಅಮ್ಮನವರನ್ನು ಆರಾಧನೆಯನ್ನು ಮಾಡಿ ಮುಂದೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸ್ಬೇಕಾಗುತ್ತೆ. ನೀವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇಲ್ಲ ನಾನು ಇಷ್ಟು ದಿವಸಗಳ ಕಾಲ ಹೇಳ್ತೀನಮ್ಮ, ನನಗೆ ಈ ಕೆಲಸ ಆಗಬೇಕು ಅಂತೇಳಿ ನೀವು ಖಂಡಿತವಾಗ್ಲೂ ಕೇಳ್ಕೊಳ್ಬಹುದು. ಇಲ್ಲ ನಮ್ಮ ಕೆಲಸ ಆಗೋ ಗಂಟ ಹೇಳ್ತೀವಿ ಅಂತಂದರೆ ಖಂಡಿತವಾಗ್ಲೂ ಹೇಳ್ಕೊಳ್ಬೋದು. ಆದಷ್ಟು ನಂಬಿಕೆ ಇಡೋದು ತುಂಬ ಅಂದರೆ ತುಂಬ ಮುಖ್ಯ. ನಾವು ಇದನ್ನು ಇಷ್ಟು ಈಸಿಯಾಗಿ ಹೇಳ್ತೀವಲ್ವಾ, ಕೆಲಸ ಆಗುತ್ತಾ ಆಗಲ್ವಾ, ಇದೇನಪ್ಪ ಇವರು ವಿಡಿಯೋದಲ್ಲಿ ಈ ರೀತಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಒಂದೊಂದು ಮಂತ್ರಗಳಿಗೆ ಒಂದೊಂದು ಹೋಮದ ಶಕ್ತಿ ಅನ್ನುವಂಥದ್ದು ಇರುತ್ತೆ ಅಂತಲೇ ಹೇಳಬಹುದು. ನಾನಿಲ್ಲಿ ನಿಮಗೆ ಬರ್ದೇ ತಿಳಿಸ್ಕೊಡ್ತೀನಿ ಸ್ಕ್ರೀನಲ್ಲಿ. ಆ ರೀತಿಯಾಗಿ ನೀವು ಹೇಳ್ಕೊಂಡ್ರೆ ಸಾಕು. ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನೇ ಒಂದು ಪೂಜೆಗಳನ್ನು ಮಾಡಿದ್ರೂ ಫಲ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂತಂದರೆ ಆವಾಗ ದೇವಾನುದೇವತೆಗಳ ಒಂದು ಸಂಚಾರ ಅನ್ನುವಂಥದ್ದು ಇರುತ್ತೆ. ಬೆಳಗ್ಗೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಆಗುತ್ತೆ. ಸೂರ್ಯ ಉದಯ ಆದಮೇಲೆ ನಮಗೆ ಅದು ಗಣನೆಗೆ ಬರೋದಿಲ್ಲ. ಹಾಗಾಗಿ ನೀವು ಸೂರ್ಯ ಉದಯಕ್ಕೆ ಮುಂಚಿತವಾಗಿಯೇ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ತಾಯಿ ವರಾಹಿ ಅಮ್ಮನವರು ತುಂಬ ಅಂದರೆ ತುಂಬ ಅತಿ ಶೀಘ್ರವಾಗಿ ಫಲಗಳನ್ನು ಕೊಡ್ತಾರೆ. ಮತ್ತು ಈ ತಾಯಿಗೆ ಇಷ್ಟ ಆಗುವಂಥದ್ದು ನೆಲದ ಭೂಮಿ ಒಳಗಡೆಗೆ ಬೆಳೆದಿರುವಂಥ ಪದಾರ್ಥಗಳಂತೇಳಿ ಹೇಳ್ತೀನಿ. ಇಲ್ಲ ನಮ್ಮ ಮನೆಯಲ್ಲಿ ಇವಾಗ ವರಾಹಿ ಅಮ್ಮನವರ ಫೋಟೋ ಇಲ್ಲ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರೂ ದೀಪ ದೀಪವನ್ನು ಬೆಳಗಿಸ್ತಾನೆ ಇರ್ತೀರಿ. ಕಾಮಾಕ್ಷಿ ದೀಪ ಆಗಿರ್ಬೋದು, ಅಷ್ಟಲಕ್ಷ್ಮಿ ದೀಪ ಆಗಿರ್ಬೋದು, ನಾರ್ಮಲ್ಲು ಒಂದು ದೀಪ ಆಗಿರಬಹುದು. ಆ ದೀಪಕ್ಕೆ ನೀವು ವರಾಹಿ ಅಮ್ಮನವರನ್ನು ಆವಾಹನೆಯನ್ನು ಮಾಡಿಕೊಂಡು ಕೆಂಪು ಬಣ್ಣದ ಹೂಗಳು, ಸುಗಂಧ ಭರಿತವಾಗಿರೋ ಯಾವ ಹೂವಾದ್ರೂ ನಡೆಯುತ್ತೆ. ಮತ್ತು ಸರಳವಾಗಿ ನೀವು ಆ ದೀಪಕ್ಕೆ ಅಲಂಕಾರವನ್ನು ಮಾಡಿಕೊಂಡು ತಾಯಿನ ಪೂಜೆ ಮಾಡೋ ಸಮಯ ತುಂಬ ಮುಖ್ಯ. ಆದರೆ ಪೂಜೆಯನ್ನು ಮಾಡಬೇಕಾಗಿರುತ್ತೆ ರಾತ್ರಿ ಸಮಯದಲ್ಲಿ ಈ ತಾಯಿಯನ್ನು ಪೂಜೆಯನ್ನು ಮಾಡಬೇಕು. ರಾತ್ರಿ ಸಮಯ ಅಂತಂದರೆ ನಮಗೆ ಒಂದು ಏಳುವರೆಯಿಂದ ನೀವು ಹನ್ನೆರಡು ಗಂಟೆ ಒಳಗಡೆಗೂ ಸಹ ಪೂಜೆ ಮಾಡ್ಕೊಳ್ಬಹುದು. ನಿಮಗೆ ರಾತ್ರಿ ಆದಷ್ಟು ಎಷ್ಟು ರಾತ್ರಿ ಆಗುತ್ತೋ ಅಷ್ಟು ಒಳ್ಳೆಯದು. ತಾಯಿಗೆ ಈ ಜನದಟ್ಟಣೆ ಇರುವಂಥ ಸಮಯ ಬೇಡ. ರಾತ್ರಿ ವೇಳೆಯಲ್ಲಿ ವರಾಹಿ ಅಮ್ಮನವರ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರ ಫಲಗಳು ಸಿಗುತ್ತೆ ಅಂತಲೇ ಹೇಳಬಹುದು. ಈ ತಾಯಿಗೆ ನಾವು ಗೆಣಸು ಮತ್ತು ಕಡಲೆಕಾಯಿ, ಈ ಶೇಂಗಾ ಅಂತೀವಲ್ವ, ಶೇಂಗಾ, ಗೆಣಸು ಮತ್ತು ಕ್ಯಾರೆಟು, ಆಲೂಗಡ್ಡೆ ಈ ಥರದ್ದನ್ನು ಇಟ್ಟು ನಾವು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ತಾಯಿ ಬಂದು ಶಾಕಾಹಾರಿ. ನೀವು ಈ ಥರ ಒಂದು ಫಲಹಾರವನ್ನು ಇಟ್ಟು ತಾಯಿಗೆ ಆರಾಧನೆಯನ್ನು ಮಾಡ್ಕೊಳ್ಬಹುದು. ಪಾಯಸಕ್ಕೆ ಬರೋದಾದರೆ ಬೆಲ್ಲದನ್ನ, ಮತ್ತು ಇಲ್ಲಾಂದರೆ ಈ ಕಬ್ಬು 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 ಬಳಸಿ ನಾವು ಏನಾನ ಪಾನಕ, ಕಬ್ಬಿನ ಹಾಲು ಆ ಥರದ್ರಲ್ಲೂ ಸಹ ನಾವು ತಾಯಿಗೆ ನೈವೇದ್ಯವಾಗಿ ಇಟ್ಕೊಳ್ಬಹುದು. ಪಾನಕವನ್ನು ಸಹ ಇಟ್ಕೊಳ್ಬಹುದು. ನಾನಿವಾಗ ಮೂಲ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಪೂಜೆಯನ್ನು ನೀವು ಯಾವಾಗ ಮಾಡಬೇಕಂದ್ರೆ ಅಮಾವಾಸ್ಯೆ, ಪೌರ್ಣಮಿ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಬನ್ನಿ ಮಂತ್ರವನ್ನು ಹೇಳ್ತೀನಿ. ಓಂ ಶ್ರೀ ನರ್ಭವಿ ನಮಃ, ಓಂ ಶ್ರೀಂ ನರ್ಭವಿ ನಮಃ. ಈ ಒಂದು ಮಂತ್ರವನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಬಾಹೆಟ್ ಮಾಡ್ತಾ ಮಾಡ್ತಾನೆ ಬಂದುಬಿಡುತ್ತೆ. ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ನಿಮಗೆ ಬೆಳಗ್ಗೆ ಸಮಯ ಇಲ್ಲ ಅಂತಂದರೆ ನೀವು ಸಾಯಂಕಾಲ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಕೂಡ ಹೇಳಬಹುದು. ನೋಡಿ, ನನ್ನ ಚಾನಲ್ನಲ್ಲಿ ವಿಡಿಯೋನ ನೋಡಿ ನಮ್ಮ ಸ್ನೇಹಿತರು ವಿಡಿಯೋಗೆ ಕಮೆಂಟನ್ನು ಹಾಕಿದ್ದಾರೆ. ಈ ಥರ ಹಾಕಿದಾಗ ತುಂಬ ಖುಷಿ ಆಗುತ್ತೆ. Thank you, thank you so much. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಯಾರಿಗಾನ ಒಂದು ಉಪಯೋಗ ಆಗ್ತಾಯಿದೆ ಅಂತಂದರೆ ಮತ್ತೆ ಖುಷಿ ಆಯಿತು. ಮತ್ತು thank you for watching. ನಮಸ್ತೆ.